ಕರ್ನಾಟಕ ರಾಜ್ಯ ಹಮಾಲಿ ಕಾರ್ಮಿಕರ ಫೆಡರೇಶನ್ ತಾಲೂಕು ಸಮಿತಿ ವತಿಯಿಂದ ಹಮಾಲರ ಪ್ರಮುಖ ಏಳು ಬೇಡಿಕೆಗಳ ಕುರಿತು ಅಧಿವೇಶನದಲ್ಲಿ ಚರ್ಚಿಸಿ ಬೇಡಿಕೆಗಳನ್ನು ಈಡೇರಿಸಲು ಒತ್ತಾಯಿಸಿ ಶಾಸಕ ಹಂಪನಗೌಡ ಬಾದರ್ಲಿ ಅವರಿಗೆ ಮನವಿ ಸಲ್ಲಿಸಲಾಯಿತು. ಈ ವೇಳೆ ಸಂಘದ ಜಿಲ್ಲಾ ಅಧ್ಯಕ್ಷರಾದ ಯಂಕಪ್ಪ ಕೆಂಗಲ್, ಜಿಲ್ಲಾ ಉಪಾಧ್ಯಕ್ಷರಾದ ಶೇಕ್ಷ ಖಾದ್ರಿ, ತಾಲೂಕು ಅಧ್ಯಕ್ಷ ಮೆಹಬೂಬ್ ಸಾಬ್, ಹನುಮೇಶ್ ತಿಳಗೋಳ್, ವೀರೇಶ್ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.
ಸುಮಾರು ಒಂದು ಐದು ಪ್ರಮುಖವಾಗಿರುವಂಥ ಏಳು ಬೇಡಿಕೆಗಳನ್ನ ಇಟ್ಕೊಂಡು ಇಡೀ ಕರ್ನಾಟಕ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಿಗೆ, ಆ, ಮಾನ್ಯ ಶಾಸಕರಿಗೆ ನಾವು ಮನವಿ ಪತ್ರಗಳನ್ನ ಕೊಡೋದ್ರ ಮೂಲಕ ಈ ಅಸಂಘಟಿತ ಕಾರ್ಮಿಕ ಹಮಾಲರಿಗೆ ಆ, ಬಹಳಷ್ಟು ಸೌಲಭ್ಯಗಳು ಇಲ್ಲ. ಕೇವಲ ಮರಣ ಹೊಂದುವಂಥ ಸಂದರ್ಭದಲ್ಲಿ ಒಂದು ಅವಕಾಶ ಬಿಟ್ಟರೆ ಹಮಾಲಿ ಕಾರ್ಮಿಕರು ಯಾವುದೇ ಕಾನೂನಿನ ಚೌಕಟ್ಟು ಒಳಗಡೆ ಬರೋದಿಲ್ಲ. ಹೀಗಾಗಿ ಸುಮಾರು ಏಳು ಬೇಡಿಕೆಗಳನ್ನ ಇಟ್ಕೊಂಡು ಆ ಎಲ್ಲ ಶಾಸಕರಿಗೆ ಒಂದು ಮನವಿ ಪತ್ರಗಳನ್ನ ಕೊಡಬೇಕು ಮತ್ತು ಮುಖ್ಯಮಂತ್ರಿಯವ್ರಿಗೂ ಕಳಿಸ್ಬೇಕು. ಮಾನ್ಯ ಶಾಸಕರು ಅಸೆಂಬ್ಲಿಯಲ್ಲಿ ಈ ವಿಷಯ ಕುರಿತು ಚರ್ಚೆ ಮಾಡಿ ಆ ಈ ಏಳು ಬೇಡಿಕೆಗಳನ್ನ ಈಡೇರಿಸೋದಕ್ಕೆ ಎಲ್ಲ ಶಾಸಕರು ಆ, ತಮ್ಮ ಅಭಿಪ್ರಾಯಗಳನ್ನು ಹೇಳೋದ್ರ ಮೂಲಕ ಈ ಏಳು ಬೇಡಿಕೆಗಳನ್ನ ಈಡೇರಿಸೋದ್ರ ಮೂಲಕ ಹಮಾಲಿ ಕಾರ್ಮಿಕರಿಗೆ.